ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.
ಬಿಡುಗಡೆ ಮಾಡ್ತೀವಿ ನಾವು ಮೂರ್ನಾಲ್ಕು ಮೂರ್ನಾಲ್ಕು ತಿಂಗಳು ಬಂದೇ ಇಲ್ಲ.
ಯಾರು ಹೇಳಿದ್ರು?
ಆಗಿದೆ ಸರ್, ಆಗಿದೆ, ನಿನ್ನೆ ಆಗಿದೆ.
ತಿಂಗಳು ತಿಂಗಳು ಕೊಡ್ತೀವಿ ಅಂತ ಹೇಳಿಲ್ಲ. ಗೌರ್ಮೆಂಟ್ ದುಡ್ಡು ಬರ್ತಾ ಇರ್ಬೇಕು, ನೀವು ಟ್ಯಾಕ್ಸ್ ಕಟ್ಟ ಕಟ್ತಾ ಇರ್ಬೇಕು, ನಾವು ಅದಕ್ಕೆ ಕೊಡ್ತೀವಿ.
ಸರ್, ಡಿ ಕೆ ಸುರೇಶ್ ಅವರು ಕೆಎಂಎಫ್
ಯಾರೋ ಕಾಂಟ್ರಾಕ್ಟ್ ಮಾಡ್ತಾ ಇರ್ತಾರೆ, ಕಾಂಟ್ರಾಕ್ಟ್ ಮಾಡ್ತಾರೆ. ನಾವು ಕಾಂಟ್ರಾಕ್ಟ್ ಮಾಡಿ ಮಾಡಿದ್ರೆ ದುಡ್ಡು ಬರ್ತದ? ಒಂದು ವರ್ಷ, ಒಂದು ವರ್ಷ, ಮೂರು ವರ್ಷ, ನಾಲ್ಕು ವರ್ಷ, ಐದು ವರ್ಷ ಎಲ್ಲ ಆಗ್ತಾ ಇರ್ತದೆ.
ಅಲ್ಲ, ಹಂಗ್ ಚುನಾವಣೆ ಟೈಮಲ್ಲಿ ನೀವು ಹೇಳಿಲ್ಲ ಸರ್, ನಾವು ಯಾವಾಗ ಒಂದೊಂದ್ಸಲ ಕೊಡ್ತೀವಿ ಅಂತ ಹೇಳಿ.
ಸರ್, ಡಿ ಕೆ ಸುರೇಶ್ ಅವರೇನು ಕೆಎಂಎಫ್ ಅಧ್ಯಕ್ಷರಾಗ್ತಾರೆ?
ನೀವು ಅವ್ರನ್ನ ಕೇಳಿ.
ಅಲ್ಲ.
ಅವ್ರು ಕೇಳಿ.
ಪಾರ್ಟಿ ಅಧ್ಯಕ್ಷರು ಅಲ್ಲ, ಪಾರ್ಟಿ ಅಧ್ಯಕ್ಷರಿದ್ರೆ
ನಾವು ಬೇರೆ ಬಿಸಿ.
ಪಂಚಾಯತಿ ಮಾಜಿ ಜಿಲ್ಲಾ ಪಂಚಾಯತಿ.
ಅಲ್ಲ, ಒಂದ್ ನಿಮಿಷ. ಒಂದ್ ನಿಮಿಷ.
ಚುನಾವಣೆ ಯಾವ ನಡೀತಾವ?
ಈಗ ಯಾವ್ದು ಈಗ ಈಗ ಒಂದ್ ಹೇಳ್ತೀನಿ ಕೇಳಿ, ಅದನ್ನೆಲ್ಲ ಬೇರೆ ಮಾತಾಡೋಣ.
ಪಾರ್ಟಿ ಅಧ್ಯಕ್ಷರಾಗಿ
ಈಗ ಈಗ ಏನಿದ್ರು ಎರಡನೇ ತಾರೀಕಿನ ಇದು ಸಾರಿ, ಇಪ್ಪತ್ತನೇ ತಾರೀಕಿನ ಕಾರ್ಯಕ್ರಮ ತಮ್ಮ ಸಹಕಾರ ಇರ್ಲಿ.
ಬಿಡುಗಡೆ ಮಾಡ್ತೀವಿ ನಾವು ಮೂರ್ನಾಲ್ಕು ಮೂರ್ನಾಲ್ಕು ತಿಂಗಳು ಬಂದೇ ಇಲ್ಲ.
ಯಾರು ಹೇಳಿದ್ರು?
ಆಗಿದೆ ಸರ್, ಆಗಿದೆ, ನಿನ್ನೆ ಆಗಿದೆ.
ತಿಂಗಳು ತಿಂಗಳು ಕೊಡ್ತೀವಿ ಅಂತ ಹೇಳಿಲ್ಲ. ಗೌರ್ಮೆಂಟ್ ದುಡ್ಡು ಬರ್ತಾ ಇರ್ಬೇಕು, ನೀವು ಟ್ಯಾಕ್ಸ್ ಕಟ್ಟ ಕಟ್ತಾ ಇರ್ಬೇಕು, ನಾವು ಅದಕ್ಕೆ ಕೊಡ್ತೀವಿ.
ಸರ್, ಡಿ ಕೆ ಸುರೇಶ್ ಅವರು ಕೆಎಂಎಫ್
ಯಾರೋ ಕಾಂಟ್ರಾಕ್ಟ್ ಮಾಡ್ತಾ ಇರ್ತಾರೆ, ಕಾಂಟ್ರಾಕ್ಟ್ ಮಾಡ್ತಾರೆ. ನಾವು ಕಾಂಟ್ರಾಕ್ಟ್ ಮಾಡಿ ಮಾಡಿದ್ರೆ ದುಡ್ಡು ಬರ್ತದ? ಒಂದು ವರ್ಷ, ಒಂದು ವರ್ಷ, ಮೂರು ವರ್ಷ, ನಾಲ್ಕು ವರ್ಷ, ಐದು ವರ್ಷ ಎಲ್ಲ ಆಗ್ತಾ ಇರ್ತದೆ.
ಅಲ್ಲ, ಹಂಗ್ ಚುನಾವಣೆ ಟೈಮಲ್ಲಿ ನೀವು ಹೇಳಿಲ್ಲ ಸರ್, ನಾವು ಯಾವಾಗ ಒಂದೊಂದ್ಸಲ ಕೊಡ್ತೀವಿ ಅಂತ ಹೇಳಿ.
ಸರ್, ಡಿ ಕೆ ಸುರೇಶ್ ಅವರೇನು ಕೆಎಂಎಫ್ ಅಧ್ಯಕ್ಷರಾಗ್ತಾರೆ?
ನೀವು ಅವ್ರನ್ನ ಕೇಳಿ.
ಅಲ್ಲ.
ಅವ್ರು ಕೇಳಿ.
ಪಾರ್ಟಿ ಅಧ್ಯಕ್ಷರು ಅಲ್ಲ, ಪಾರ್ಟಿ ಅಧ್ಯಕ್ಷರಿದ್ರೆ
ನಾವು ಬೇರೆ ಬಿಸಿ.
ಪಂಚಾಯತಿ ಮಾಜಿ ಜಿಲ್ಲಾ ಪಂಚಾಯತಿ.
ಅಲ್ಲ, ಒಂದ್ ನಿಮಿಷ. ಒಂದ್ ನಿಮಿಷ.
ಚುನಾವಣೆ ಯಾವ ನಡೀತಾವ?
ಈಗ ಯಾವ್ದು ಈಗ ಒಂದ್ ಹೇಳ್ತೀನಿ ಕೇಳಿ, ಅದನ್ನೆಲ್ಲ ಬೇರೆ ಮಾತಾಡೋಣ.
ಪಾರ್ಟಿ ಅಧ್ಯಕ್ಷರಾಗಿ
ಈಗ ಈಗ ಏನಿದ್ರು ಎರಡನೇ ತಾರೀಕಿನ ಇದು ಸಾರಿ, ಇಪ್ಪತ್ತನೇ ತಾರೀಕಿನ ಕಾರ್ಯಕ್ರಮ ತಮ್ಮ ಸಹಕಾರ ಇರ್ಲಿ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.